ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ jagadish kannadiga. So ಇವತ್ತು ನಮ್ಮ ಹುಡುಗಂದು ಬರ್ತ್ಡೇ ಇದೆ. ಸೊ ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ವಿ, ಅಲ್ಲಿ ಪಾರ್ಟಿ ಗಿಟಿ ಏನೋ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಸೊ ಅನಾಥಾಶ್ರಮ ಮುಂದೆ ಬಂದಿದ್ದೀವಿ. ಏನೋ ಸೊ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೀವಿ, ಮಕ್ಳು ಒಳಗೆ ಮಕ್ಳು ಕೊಡಬೇಕು. ಸೊ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ಚಾನಲ್ ನೋಡ್ತಾರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ನಮ್ಮ ಹುಡುಗನಿಗೆ ಹಂಗೆ ಆಶೀರ್ವಾದ ಮಾಡಿ. ನೋಡಿ, ಇವನೇ ನಮ್ಮ ಹುಡುಗ, ಇಲ್ಲಿ ತೋರ್ಸ ಹುಡುಗ, ನೂರು ವರ್ಷ ಚೆನ್ನಾಗಿರಲಿ ನಮ್ಮ ಹುಡುಗ ಇವನು. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಸಪೋರ್ಟ್ ಮಾಡಿ. ಈಗ ಇನ್ನೂ ತುಂಬ ಮಾಡ್ತೀವಿ ನಾವು. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. ನೀನು ಬರ, ಬೇಗ ಬರೋ.
ವರುಣ್ ಕುಮಾರ್ ಮತ್ತು ಅವರ ಸ್ನೇಹಿತರು. ಕಾರಣ ವರುಣ್ ಕುಮಾರ್ ಸರ್ ಅವರ ಆ, ಜನ್ಮದಿನದ ಪ್ರಯುಕ್ತ ನಿಮ್ಗೆಲ್ಲರಿಗೂ ಹಣ್ಣು ಹಣ್ಣು ಹಂಪಲುಗಳನ್ನ ಆ, ನೀಡೋದಕ್ಕೆ ಬಂದಿದ್ದಾರೆ. ಆದ್ರಿಂದ ನಾವು ಅವ್ರಿಗೆ ನಾವು ಸಾಯಿಬಾಬನ ಕೇಳ್ಕೊಂಡ ಅವರ ಭವಿಷ್ಯ ಉಜ್ವಲವಾಗಿರ್ಲಿ, ಹಾಗೇನೆ ಅವ್ರಿಗೆ ಆಯ್- ಅವ್ರಿಗೆ ಮತ್ತು ಅವರ ಪ್ರ- ಸ್ನೇಹಿತರಿಗೆ ಮತ್ತು ಅಪಾರ ಬಂಧು ಮಿತ್ರರಿಗೆ, ಕುಟುಂಬ ವರ್ಗದವರಿಗೆಲ್ಲರಿಗೂ ಆ ಸಾಯಿಬಾಬಾ ಆಯಸ್ಸು, ಆರೋಗ್ಯ, ಅಷ್ಟೈಶ್ವರ್ಯಗಳು, ಇಷ್ಟಾರ್ಥಗಳೆಲ್ಲ ಸಿದ್ಧಿಸಲಿ. ಹೀಗೇನೆ ಬಡವರಿಗೆ, ನಿರ್ಗತಿಕರಿಗೆ, ಅನಾಥರಿಗೆ, ಅಂಗವಿಕಲರಿಗೆ ದಾನ ಮಾಡುವಂತ ಶಕ್ತಿನ ಹೆಚ್ಚು ಹೆಚ್ಚು ತೋರಿಸಲಿ ಅಂತ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರ ಪರವಾಗಿ, ಶಿಕ್ಷಕ ವೃಂದದವರ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ, ಮಕ್ಕಳ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದಿಂದ ಹುಟ್ಟುಹಬ್ಬದ ಶುಭಾಶಯ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಖುಷಿ ಆಯ್ತು ಒಳಗೋಗಿ ಬಂದಿದ್ದಕ್ಕೆ. ಫಸ್ಟ್ ಟೈಮ್ ಹೋಗಿದ್ದು. ಸೊ ನೆಕ್ಸ್ಟ್ ಟೈಮ್ ತುಂಬ ಮಾಡ್ತೀವಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸೊ ನಮ್ಮ ಹುಡುಗ ವರುಣ್ಗೆ ಒಳ್ಳೆ ಒಳ್ಳೇದಾಗಲಿ, ಎಲ್ಲರೂ ವಿಶ್ ಮಾಡಿ. So thank you all.